ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಕಾರ್ಯಕ್ರಮ ಆರಂಭ ಮಾಡ್ತಾ ಇದ್ದೀನಿ. ವೀಕ್ಷಕರೇ, ಇದೇ ಜುಲೈ 24ನೇ ತಾರೀಕಿಗೆ ನಾಗರ ಅಮಾವಾಸ್ಯೆ ಇದೆ. ನೋಡಿ, ತುಂಬಾ ತುಂಬಾ ಪವರ್ಫುಲ್ ಆದಂತಹ ಅಮಾವಾಸ್ಯೆ. ಹೆಸರಿನಲ್ಲಿಯೇ ನಾಗರ, ನಾಗರ ಅಮಾವಾಸ್ಯೆ. ನೋಡಿ, ವಿಶೇಷವಾಗಿ ಯಾರಿಗೆ ಕಾಳಸರ್ಪದೋಷ ಕಾಡ್ತಾ ಇದೆ, ಸರ್ಪದೋಷ ಕಾಡ್ತಾ ಇದೆ, ಅದೇ ರೀತಿ ನಿಮಗೆ ಜೀವನದಲ್ಲಿ ಪಿತೃದೋಷ ಕಾಡ್ತಾ ಇದೆ, ಈ ರೀತಿಯಾದಂತಹ ದೋಷಗಳಿಂದ ಹೊರಗಡೆ ಬರೋದಕ್ಕೆ ಅತ್ಯಂತ ಪವರ್ಫುಲ್ ಪವರ್ಫುಲ್ ದಿನ ಅಂತಂದ್ರೆ ನಾಗರ ಅಮಾವಾಸ್ಯೆ. ಆ ನಾಗರ ಅಮಾವಾಸ್ಯೆಯ ದಿನ ಒಂದು ಚಿಕ್ಕ ಕೆಲಸ ಹೇಳ್ತೀನಿ ಮಾಡೋದಕ್ಕೆ, ಮಾಡಿ ನೋಡಿ. ಯಾರಿಗೆ ಪ್ರಬಲವಾದಂತಹ ಕಾಳಸರ್ಪದೋಷದಿಂದ, ಪ್ರಬಲವಾದಂತಹ ಸರ್ಪದೋಷದಿಂದ, ಪ್ರಬಲವಾದಂತಹ ಪಿತೃದೋಷದಿಂದ, ಹೀಗೆ ಈ ದೋಷಗಳಿಂದ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಮದುವೆ ಸೆಟ್ ಆಗ್ತಾ ಇಲ್ಲ, ಕೆಲಸ ಸಿಗ್ತಾ ಇಲ್ಲ, ಕೈಗೆ ಬಂದ ತುತ್ತು ಬಾಯಿಗೆ ಬರ್ತಾ ಇಲ್ಲ, ಯಾವ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಫೇಲ್, ಸೋಲು ಸೋಲು ಸೋಲು, ಸಾಲ ಅನ್ನೋದು ವಿಪರೀತ ಆಗ್ಬಿಟ್ಟಿದೆ. ಈ ರೀತಿಯಾದಂತಹ ಸಾಕಷ್ಟು ಸಮಸ್ಯೆಗಳಿಗೆ ಉತ್ತರವಾಗಿ ನಿಲ್ಲುತ್ತೆ ಈ ನಾಗರ ಅಮಾವಾಸ್ಯೆ. ನಾಗರ ಅಮಾವಾಸ್ಯೆಗೆ ನಾನು ಹೇಳಿದೆ ಚಿಕ್ಕ ಕೆಲಸ ಮಾಡಿ ನೋಡಿ. ಈ ಅಮಾವಾಸ್ಯೆ ಕಳೆದು ನೆಕ್ಸ್ಟ್ ಅಮಾವಾಸ್ಯೆ ಬರೋಷ್ಟರಲ್ಲಿ ತುಂಬಾ ಅಂದ್ರೆ ತುಂಬಾ ರಿಲೀಫ್ ಆಗಿರುತ್ತೆ, ಪ್ರಗತಿ ಆಗುತ್ತೆ, ಎಲ್ಲ ಕೆಲಸಗಳಿಗೂ ಕೂಡ ಸರಾಗವಾಗಿ ದಾರಿ ಬಿಟ್ಕೊಡುತ್ತೆ. ಆ ದೋಷ ಹಾಗೇ ಕಡಿಮೆ ಆಗ್ತಾ ಬರುತ್ತೆ. ಹಾಗಾದ್ರೆ ಯಾವ ಉಪಾಯ ಮಾಡಬೇಕು ಅನ್ನೋದರ ರಹಸ್ಯ ರೆಮಿಡಿ ಹೇಳ್ಕೊಡ್ತೀನಿ. ಅದಕ್ಕಿಂತ ಮುಂಚಿತವಾಗಿ ವೀಕ್ಷಕರೇ, ನೀವೇನಾದ್ರೂ ಈ ವಾಹಿನಿಯನ್ನ ಹಾಗೂ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮವನ್ನ ಮತ್ತು ನನ್ನ ಅಂದರೆ ಸುಧೀಂದ್ರ ದೇಶಪಾಂಡೆ ಗುರುಜಿ ಕಾರ್ಯಕ್ರಮವನ್ನ ಮೊಟ್ಟ ಮೊದಲಿಗೆ ನೋಡ್ತಾ ಇದ್ರೆ ದಯಮಾಡಿ ಈಗಲೇ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಒತ್ತಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಹಾಗೆ ವೀಕ್ಷಕರೇ, ಈ ವಿಡಿಯೋ ಕೆಳಗಡೆ ನಿಮಗೆ ಜಾಯಿನ್ ಎನ್ನುವ ಬಟನ್ ಡಿಸ್ಪ್ಲೇ ಆಗ್ತಾ ಇರುತ್ತೆ. ಆ ಬಟನ್ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ ತಕ್ಷಣದಿಂದನೇ ನಿಮಗೆ ಮೆಂಬರ್ಗಳಿಗೇ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಪಾಡ್ಕಾಸ್ಟ್, ಜೀತ್ ಸ್ಪೆಷಲ್ ಗ್ರೀನರಿ ಔಟ್ಡೋರ್ ಅಲ್ಲಿ ಮಾಡಿರುವಂತಹ ಪಾಡ್ಕಾಸ್ಟ್ಗಳು, ಇನ್ನೂ ಸುಮಾರು ಎಕ್ಸ್ಕ್ಲೂಸಿವ್ ಕಂಟೆಂಟ್ಸ್ ನಿಮಗೋಸ್ಕರ ಕಾಯ್ತಾ ಇರುತ್ತೆ. ಅದೇ ರೀತಿ ನೀವು ಕೂಡ ಜೀತ್ ಮೀಡಿಯಾಗೆ ಮೆಂಬರ್ ಆಗೋದಲ್ದೇನೆ ನಿಮ್ಮ ಫ್ರೆಂಡ್ಸ್, ನೇಬರ್, ರಿಲೇಟಿವ್ಸ್ಗೂ ಕೂಡ ಜೀತ್ ಮೀಡಿಯಾದ ಮೆಂಬರ್ಶಿಪ್ ಅನ್ನ ನೀವು ಗಿಫ್ಟ್ ಆಗಿ ಉಡುಗೊರೆ ರೂಪದಲ್ಲಿ ಕೊಡ್ಬೋದು. ಹಾ, ಉಡುಗೊರೆ ಅಂದ ತಕ್ಷಣ ಇನ್ನೊಂದು ವಿಷಯ ನೆನಪಾಯ್ತು ನನಗೆ. ಈ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಯಾಕೆಂದ್ರೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಒಂದು ಮೊಬೈಲ್ ಫೋನ್ ಅನ್ನ ಉಡುಗೊರೆಯಾಗಿ ಒಬ್ಬ ವೀಕ್ಷಕರಿಗೆ ಕಳಿಸ್ಕೊಡ್ತೀವಿ ಮನೆಗೆ. ಅದು ಅಲ್ಲದೇನೆ 10ರಿಂದ 12 ವೀಕ್ಷಕರಿಗೆ ನಾವು ರಹಸ್ಯವಾದಂತಹ ಸರ್ಪ್ರೈಸ್ ಗಿಫ್ಟ್ ಅನ್ನ ಗಿವ್ ಅವೇ ಪ್ರೈಸ್ ರೂಪದಲ್ಲಿ ನಿಮ್ಮ ಮನೆಗೆ, ನಿಮ್ಮ ಮನೆ ಬಾಗಿಲಿಗೆ ಕಳಿಸ್ಕೊಡ್ತೀವಿ. ಈ ಎಲ್ಲ ಉಡುಗೊರೆಗಳ ಫೆಸಿಲಿಟಿ ನಿಮಗೂ ಬೇಕು, ನೀವು ವಿನ್ನರ್ ಆಗ್ಬೇಕು ಅಂತಂದ್ರೆ ಈಗಲೇ ವಿಡಿಯೋ ಕೆಳಗಡೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಬನ್ನಿ ವೀಕ್ಷಕರೇ, ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡೋಣ. ಜುಲೈ 24ನೇ ತಾರೀಕಿಗೆ ನಾಗರ ಅಮಾವಾಸ್ಯೆ ಇದೆ. ಆ ನಾಗರ ಅಮಾವಾಸ್ಯೆಯ ದಿನ ನಾವು ಎರಡೆರಡು ಸಮಸ್ಯೆಯಿಂದ ಹೊರಗಡೆ ಬರಬಹುದು. ಒಂದು ಕಾಳಸರ್ಪದೋಷ, ಇನ್ನೊಂದು ನೋಡಿ ವಿಶೇಷವಾಗಿ ಪಿತೃದೋಷ. ವೀಕ್ಷಕರೇ, ನಾನು ಮೊದಲನೆಯ ರೆಮಿಡಿಯನ್ನ ಹೇಳ್ತೀನಿ ನೋಡಿ ನಿಮಗೆ. ಏನಪ್ಪಾ ಮಾಡಬೇಕು ಅಂತಂದ್ರೆ ಮೊಸರು ಅನ್ನ. ಈ ಪಿತೃದೋಷ, ಪ್ರಬಲವಾದಂತ ಪಿತೃದೋಷ ಒಂದಿತ್ತು ಅಂತಂದ್ರೆ ಜೀವನದಲ್ಲಿ ಯಾವ ಕೆಲಸಗಳಿಗೂ ಕೂಡ ಕೈ ಹಾಕಿದ್ರು ಕೂಡ ಯಶಸ್ಸು ಮಾಡದೇ ಇರುವ ರೀತಿಯಾಗಿ ಅದು ನೋಡ್ಕೊಳ್ಳುತ್ತೆ. ಯಾಕೆ ಪಿತೃದೋಷ ನೋಡಿ, ಪಿತೃಗಳು ಎಲ್ಲರೂ ಮಾಡುವಂತಹ ಸಾಮಾನ್ಯವಾದ ತಪ್ಪೇನು ಅಂದ್ರೆ, ಸುಮಾರು ಜನ, ಎಲ್ಲರೂ ಅಂತ ಹೇಳಲ್ಲ, ಸಾಮಾನ್ಯವಾಗಿ ಸುಮಾರು 100ಕ್ಕೆ 90 ಅನ್ಕೊಳ್ಳೋಣ, 80, 75 ಈ ರೀತಿಯಾಗಿ ಏನ್ ಮಾಡ್ತಾರೆ ಅಂದ್ರೆ, ಪಿತೃಪಕ್ಷ ಮಹಾಲಯ ಅಮಾವಾಸ್ಯೆಯಲ್ಲಿ ಮಾತ್ರ ಪಿತೃಗಳಿಗೆ ಎಡೆಯನ್ನ, ಪ್ರಸಾದವನ್ನ ಇಡುವಂತಹ ಒಂದು ಕೆಲಸವನ್ನ ಮಾಡ್ತಾರೆ. ಇದು ತುಂಬಾ ತಪ್ಪು. ಯಾವಾಗ್ಲೂ ಕೂಡ ಪಿತೃಗಳಿಗೆ ನಾವು ವರ್ಷದಲ್ಲಿ 2 ಸಲ ಅವರಿಗೆ ಶ್ರಾದ್ದ ಕಾರ್ಯಗಳನ್ನ ಮಾಡಬೇಕಾಗತ್ತೆ. ಅವರು ಯಾವ ನಕ್ಷತ್ರದ ದಿನ ಸ್ವರ್ಗಸ್ಥರಾಗಿರ್ತಾರೆ ಆ ತಿಂಗಳಲ್ಲಿ ಆ ನಕ್ಷತ್ರ ತಿಥಿಯನ್ನ ಹಿಡಿದು ಶ್ರಾದ್ದ ಕಾರ್ಯ ಮಾಡಬೇಕು, ಅವರಿಗೆ ಅನ್ನವನ್ನ ಇಡುವಂತಹ ಕೆಲಸ ಮಾಡಬೇಕು. ಯಾಕೆಂದ್ರೆ ಆ ದಿವಸ ಅವರು ಆ ಒಂದು ಪಿತೃಲೋಕದಿಂದ ಭೂಲೋಕಕ್ಕೆ ಬಂದು ನನ್ನ ಮಕ್ಕಳು, ನನ್ನ ಸಂತತಿ ಆ ಒಂದು ಶ್ರಾದ್ದ ಕಾರ್ಯ ಮಾಡ್ತಾ ಇದ್ದಾರಾ ಅಂತ ಹೇಳಿ ಬಂದಿರ್ತಾರೆ. ನೀವು ಆ ದಿನದಂದು ಅವರಿಗೆ ಅನ್ನ ಎಡೆ ಇಡ್ಲಿಲ್ಲ ಅಂತಂದ್ರೆ ವರ್ಷ ಪೂರ್ತಿ ಅವರು ಹಸಿವಿನ ಬೆಂಕಿಯಲ್ಲಿ ಬಳಲ್ತಾರೆ. ಪಿತೃದೋಷದಿಂದ ನಿಮ್ಮ ಎಲ್ಲಾ ಕೆಲಸಗಳಿಗೂ ಕೂಡ ಅಡೆತಡೆ ಹಾಕ್ತಾರೆ. ಯಾಕೆ ಅಂತಂದ್ರೆ ನಾನು ಬದುಕಿದ್ದಾಗ ಭೂಮಿಯಲ್ಲಿ ನನ್ನ ಮಕ್ಕಳನ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದೀನಿ, ಅವರ ಹೊಟ್ಟೆ ಬಟ್ಟೆಗೆ ಕೊರತೆ ಆಗದಿರೋ ತರ ನೋಡ್ಕೊಂಡಿದ್ದೀನಿ, ನಾನು ಸ್ವರ್ಗಸ್ಥರಾದ ಮೇಲೆ ನನಗೆ ಒಂದು ತುತ್ತು ಅನ್ನನೂ ಕೂಡ ಇಡ್ತಾ ಇಲ್ಲ ಅಂತ ಹೇಳಿ ಪ್ರಬಲವಾದಂತ ಬೆಂಕಿಯಲ್ಲಿ ಅವರು ಬೇಯ್ತಾರೆ. ನಿಮಗೆ ಸಂತಾನಕ್ಕೆ ಅಡ್ಡಿ ಆಗ್ತಾರೆ. ಅಂದ್ರೆ ಸಂತಾನ ಪ್ರಾಪ್ತಿಯಾಗದ ರೀತಿಯಾಗಿ ಆ ದೋಷ ಅವರಿಂದ ಬರುತ್ತೆ. ನಿಮಗೆ ಕೆಲಸ ಸಿಗೋದಿಲ್ಲ, ಮದುವೆ ಸೆಟ್ ಆಗೋದಿಲ್ಲ, ಹೀಗೆ ಪ್ರಬಲವಾದಂತ ದೋಷ ಇಟ್ಟು ಬಿಡುತ್ತಾರೆ. ಭಗವಂತನು ಕೂಡ ಹೇಳಿರುವಂಥದ್ದು ನೋಡಿ, ಪಿತೃ ದೇವತೆಗಳು ಅಂತ ಹೇಳ್ತಾರೆ. ಪಿತೃಗಳಿಗೂ ದೇವತೆಗಳ ಸ್ಥಾನ ಸಿಗುತ್ತೆ. ಅದಕ್ಕೆ ಭಗವಂತ ಹೇಳ್ತಾನಂತೆ, ಮೊದಲು ನೀವೇನು ನನ್ನ ಹತ್ರ ನೀವು ಪ್ರಾರ್ಥನೆ ಮಾಡ್ತೀರಿ, ವರವನ್ನ ಬೇಡ್ತೀರಿ, ಮೊದಲು ಪಿತೃದೋಷ ಕಳ್ಕೊಳ್ಳಿ, ಪಿತೃಗಳಿಗೆ ಅನ್ನವನ್ನ ಇಡಿ, ಒಂದು ಎಡೆಯನ್ನ ಇಡುವಂತ ಕಾರ್ಯಕ್ರಮವನ್ನ ಮಾಡ್ಕೊಳ್ಳಿ, ನೀವು ಶ್ರಾದ್ದ ಪಕ್ಷ ಮಾಡ್ಕೊಳ್ಳಿ, ಅವ್ರು ಯಾವ ದಿವಸ ಸ್ವರ್ಗಸ್ಥರಾಗಿರ್ತಾರೆ ಅವರಿಗೆ ಅನ್ನವನ್ನ ಇಡುವಂತ ಕಾರ್ಯಕ್ರಮ ಮಾಡಿ. ಅದನ್ನು ಬಿಟ್ಟು ನನ್ನ ಹತ್ರ ಬಂದ್ರೆ ನಿಮಗೆ ವರ ಸಿಗೋದಿಲ್ಲ. ಮೊದಲು ಪಿತೃಗಳು, ಅವರನ್ನ ಸಂತೃಪ್ತಿ ಪಡಿಸಿ ಅವರಿಗೆ ಅನ್ನವನ್ನ ಇಡಿ. ಆ ಪಿತೃದೇವತೆಗಳು ನನಗೆ ಸರಿ, ನನ್ನ ಸಂತತಿ ನಾನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ನೀವು ವರವನ್ನ ಕೊಡಬಹುದು ಅಂದ್ರೆ ನಾನು ವರ ಕೊಡ್ತೀನಿ ಅಂತ ಭಗವಂತ ಹೇಳ್ತಾನೆ ಅಂತೆ. ಹಾಗಾಗಿ ಆ ದೇವರು ಕೂಡ ನಿಮ್ಮ ಪಿತೃಗಳ ಮಾತನ್ನ ಕೇಳಿ ನಿಮಗೆ ವರವನ್ನ ಕರುಣಿಸುವಂಥದ್ದು ಅನ್ನುವ ಉಲ್ಲೇಖ ನಿಮಗೆ ಐತಿಹ್ಯ ಸಿಗುತ್ತೆ. ಹಾಗಾಗಿ ಈ ಪಿತೃಗಳಿಗೆ ವಿಶೇಷವಾಗಿ ಆ ಪಿತೃದೋಷ ಇತ್ತು ಅಂತಂದ್ರೆ ಅಮಾವಾಸ್ಯೆಯ ದಿನ ನೀವು ಕೆಲವೊಂದು ಚಿಕ್ಕ ಪುಟ್ಟ ಕ್ರಮಗಳನ್ನ ಮಾಡೋದ್ರಿಂದ ಈ ಪಿತೃದೋಷದಿಂದ, ಕಾಳಸರ್ಪದೋಷದಿಂದ ಹೊರಗಡೆ ಬರ್ಬೋದು. ಏನಪ್ಪಾ ಅಂತಂದ್ರೆ ನೀವು ಪಿತೃದೋಷ ಕಳ್ಕೊಳ್ಳೋದಕ್ಕೆ ಏನ್ ಮಾಡ್ಬೇಕು? ಸಿಂಪಲ್ ಆಗಿ ಹೇಳ್ತೀನಿ, ಖರ್ಚೇ ಇಲ್ಲದ ರೆಮಿಡಿ ಹೇಳ್ಕೊಡ್ತೀನಿ ನಿಮಗೆ. ಏನಪ್ಪಾ ಮಾಡ್ಬೇಕು ಅಂದ್ರೆ ನೋಡಿ, ನಾಗರ ಅಮಾವಾಸ್ಯೆ ಬರ್ತಾ ಇದೆ ಜುಲೈ 24ಕ್ಕೆ. ಆ ನಾಗರ ಅಮಾವಾಸ್ಯೆಯ ದಿನದಂದು ನೀವು ಸಂಕಲ್ಪ ಮಾಡಿಕೊಂಡು 41 ಅಮಾವಾಸ್ಯೆ ಈ ವರ್ಷ ಪೂರ್ತಿ ಬರುವಂಥದ್ದು, ಮತ್ತೆ ಮುಂದಿನ ವರ್ಷ ಕೂಡ ಕೌಂಟ್ ಮಾಡ್ಕೊಳ್ಳಿ ಎಷ್ಟು ಅಮಾವಾಸ್ಯೆ ಆಗುತ್ತೆ ಅಂತ ಹೇಳಿ. 41 ಅಮಾವಾಸ್ಯೆ ನಾನು ನಾಗರ ಅಮಾವಾಸ್ಯೆಯಿಂದ ಶುರು ಮಾಡ್ತೀನಿ, ಅಥವಾ ಯಾವೆಲ್ಲ ವೀಕ್ಷಕರು ಈ ವಿಡಿಯೋವನ್ನ ನಿಮಗೆ ನಾಗರ ಅಮಾವಾಸ್ಯೆ ಆದ್ಮೇಲೆ ಸಿಗುತ್ತೆ ಅಂತ ಇಟ್ಕೊಳ್ಳೋಣ, ಚಿಂತೆ ಬೇಡ. ಯಾವ ಅಮಾವಾಸ್ಯೆ ಮುಂದೆ ಬರ್ಲಿಕ್ಕಿದೆ ಆ ಅಮಾವಾಸ್ಯೆಯಿಂದ ಸ್ಟಾರ್ಟ್ ಮಾಡ್ಕೊಳ್ಳಿ. ಎಷ್ಟು? 41 ಅಮಾವಾಸ್ಯೆ. 41 ಅಮಾವಾಸ್ಯೆ ನೀವೇನ್ ಸಂಕಲ್ಪ ಮಾಡ್ಕೊಳ್ಳಿ ಅಂತಂದ್ರೆ, ನಿಮ್ಮ ಮನೆಯ ಟೆರೆಸ್ ಮೇಲೆ ಹತ್ತದಕ್ಕೆ ಅನುಕೂಲ ಇದ್ರೆ ಹತ್ತಿ, ಇಲ್ಲ ಅಂತಂದ್ರೆ ಬೇಡ. ಮನೆ ಮುಂದಿರುವಂತಹ ಯಾವುದಾದ್ರೂ ಮರದ ಕೆಳಗಡೆ ಎರಡು ಆಪ್ಷನ್ ಇದೆ. ಮನೆ ಮೇಲೆ ಟೆರೆಸ್ ಇದೆ, ಆರಾಮಾಗಿ ಹತ್ಬೋದು, ಸ್ಟೆಪ್ಸ್ ಇದೆ, ಹೋಗಿ ನಾನು ಇಟ್ಟು ಬರ್ಬೋದು ಅಂದ್ರೆ ಸರಿ. ಇಲ್ಲ ಗುರುಗಳೇ ಮನೆ ಮೇಲೆ ಹತ್ತಕ್ಕಾಗಲ್ಲ, ವ್ಯವಸ್ಥೆ ಇಲ್ಲ ಅಂದ್ರೆ ನಿಮ್ಮ ಮನೆ ಮುಂದೆ ಮರಗಳಿದ್ದೇ ಇರುತ್ತೆ, ರೋಡ್ ಸೈಡ್ ಬೀದಿ ಬದಿ. ಏನ್ ಮಾಡ್ಬೇಕು? ಅಮಾವಾಸ್ಯೆಯ ದಿನ ಅಕಸ್ಮಾತ್ ನಿಮಗೆ ರಜೆ ಇತ್ತು, ನೀವು ಮನೆಯಲ್ಲಿದ್ರಿ ಅಂತಂದ್ರೆ 12 ಗಂಟೆ, ಮಧ್ಯಾಹ್ನ 12 ಗಂಟೆ. ಇಲ್ಲ ಗುರುಗಳೇ ನಾವು ವರ್ಕಿಗೆ ಹೋಗ್ತೀವಿ, ಬೆಳಗ್ಗೆ 7:30 8 ಗಂಟೆ ಅಂದ್ರೆ ಹೊರಟು ಬಿಡ್ತೀವಿ ನಾವು ವರ್ಕಿಗೆ. ಸರಿ, ನೀವು ವರ್ಕಿಗೆ ಹೋಗೋದಕ್ಕಿಂತ ಮುಂಚೆ ಮಾಡ್ಕೊಳ್ಳಿ, ಅಮಾವಾಸ್ಯೆ ತಪ್ಪಿಸಬಾರ್ದು. ಏನ್ ಮಾಡ್ಕೋಬೇಕು ಅಂದ್ರೆ, ನಿಮಗೆ ಕಿರಾಣಿ ಅಂಗಡಿಯಲ್ಲಿ, ಗ್ರೋಸರಿ ಸ್ಟೋರಲ್ಲಿ ಅಡಕೆ ಹಾಳೆ ಎಲೆಯಿಂದ ಮಾಡಿದಂಥ ದೊನ್ನೆ ಬಟ್ಲು ಸಿಗುತ್ತೆ. ದೇವಸ್ಥಾನದಲ್ಲಿ ಪ್ರಸಾದ ಕೊಡ್ತಾರಲ್ಲ, ಆ ಬಟ್ಟಲಲ್ಲಿ ಎಲೆಯಿಂದ, ಹಾಳೆ ಎಲೆಯಿಂದ ಮಾಡಿರ್ತಾರಲ್ಲ ಆ ಬಟ್ಲು, ದೊನ್ನೆ ಬಟ್ಲು ಅಂತ ಹೇಳ್ತಾರೆ. ಸಾಂಬಾರು ಅದನ್ನೆಲ್ಲ ಹಾಕಿಸ್ಕೋತಾರಲ್ಲ, ರಸಂ, ಈ ದೇವಸ್ಥಾನಗಳಲ್ಲಿ ಪ್ರಸಾದ ಕೂಡ ಕೊಡ್ತಾರೆ. ಅದರಲ್ಲಿ ಊಟಕ್ಕೆಲ್ಲ ಬಳಸ್ತಿರಲ್ಲ ಅದನ್ನ, ಸಾಂಬಾರು ರಸಂ ಹಾಕಿಸ್ಕೊಳ್ಳೋದಕ್ಕೆ ಪಾಯಸ ಗೀಸ ಹಾಕ್ತಾರಲ್ಲ, ಎಲೆಯಿಂದ ಮಾಡಿರ್ತಾರೆ. ಆ ಎಲೆಯಿಂದ ಮಾಡಿದಂತಹ ಬಟ್ಟಲಿನಲ್ಲಿ ಮೊಸರು ಅನ್ನವನ್ನ ರೆಡಿ ಮಾಡ್ಕೋಬೇಕು. ಯಾವಾಗ? ಅಮಾವಾಸ್ಯೆ ದಿನ. ನೀವು ಡ್ಯೂಟಿಗೆ ಹೋಗೋಕ್ಕಿಂತ ಮುಂಚೆ ಆಗಿರ್ಬೋದು, ಅಥವಾ ಮನೆಯಲ್ಲಿದ್ರೆ 12 ಗಂಟೆ ಮಧ್ಯಾಹ್ನ. ಆ ಮೊಸರು ಅನ್ನಕ್ಕೆ ಉಪ್ಪು ಹಾಕಬಾರ್ದು, ಓನ್ಲಿ ಮೊಸರು ಮತ್ತು ಅನ್ನ ಅಷ್ಟೇ. ಬಿಸಿ ಬಿಸಿ ಅನ್ನ ಮಾಡ್ಕೊಳ್ಳಿ. ಮೊಸರನ್ನ ನೀವು ಮನೆಯಲ್ಲಿ ಹೆಪ್ಪು ಹಾಕಿದ್ರೆ ಸರಿ, ಇಲ್ಲ ಮಾರ್ಕೆಟಿಂದ ಪ್ಯಾಕೆಟ್ ಮೊಸರು ತಂದ್ರು ಸರಿ. ಅನ್ನ ಮೊಸರು ಅದು ಬಟ್ಲಲ್ಲಿ ಕಲಸಿ ಮನೆಯ ಹಾಲಿನ ಒಳಗಡೆ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಆ ಬಟ್ಲನ್ನ ಕೈಯಲ್ಲಿ ಹಿಡ್ಕೋಬೇಕು. ಹಿಡ್ಕೊಂಡ್ಬಿಟ್ಟು ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಹಿರಿಯರಿಗೆ ಪ್ರಾರ್ಥನೆ ಮಾಡ್ಕೋಬೇಕು. ಈ ಮೊಸರು ಅನ್ನವನ್ನ ಯಾರು ಇಡಬೇಕು ಅಂತಂದ್ರೆ ಮನೆಯ ಹಿರಿಯ ಸದಸ್ಯರು ಇಡಬೇಕು. ಮನೆಯ ಎಲ್ಲಾ ಸದಸ್ಯರ ಪರವಾಗಿ ಅವರು ಅವರ ವಿಷಯಗಳನ್ನೆಲ್ಲ ಒಟ್ಟುಗೂಡಿಸಿ ಅವ್ರು ಹೇಳಬೇಕು. ಯಾಕೆಂದ್ರೆ ತಂದೆ ತಾಯಿ ಇರುವಂಥವ್ರು ಈ ರೆಮಿಡಿ ಮಾಡ್ಕೋಬಾರ್ದು. ಇಬ್ಬರಲ್ಲಿ ಯಾರಾದರೂ ಒಬ್ರು ಸ್ವರ್ಗಸ್ಥರಾಗಿದ್ರು ಕೂಡ ಈ ರೆಮಿಡಿ ಮಾಡ್ಕೋಬಹುದು. ಇಲ್ಲ ಗುರುಗಳೇ, ನಮಗೆ ತಾಯಿ ಇದ್ದಾರೆ ತಂದೆ ಇಲ್ಲ ಅಂದ್ರೂ ಮಾಡ್ಕೋಬಹುದು. ಅಥವಾ ತಾಯಿ ಇಲ್ಲ ತಂದೆ ಇದ್ದಾರೆ, ತಂದೆ ಸ್ವರ್ಗಸ್ಥರಾಗಿದ್ದಾರೆ ತಾಯಿ ಇದ್ದಾರೆ ಸರಿ. ಹೀಗೆ ಇಬ್ಬರಲ್ಲಿ ಯಾರಾದ್ರೂ ಒಬ್ರು ಸ್ವರ್ಗಸ್ಥರಾಗಿದ್ರು ಕೂಡ ಈ ರೆಮಿಡಿ ಮಾಡ್ಕೋಬಹುದು. ಇಬ್ರು ಇದ್ರೆ ಮಾಡ್ಕೊಳ್ಳೋದು ಬೇಡ. ಹಾಗೆ ಮನೆಯ ಹಿರಿಯ ಸದಸ್ಯರ ಹತ್ರ ಮಾಡಿಸ್ಬಿಡಿ ಇದನ್ನ. ಅವರು ಎಲ್ಲಾ ಸದಸ್ಯರ ವಿಷಯನ ಒಟ್ಟುಗೂಡಿ, ಉದಾಹರಣೆಗೆ ನನ್ನ ಮಗಳಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ಮಗನಿಗೆ ಮದುವೆ ಸೆಟ್ ಆಗ್ತಾ ಇಲ್ಲ, ನನ್ನ ಮಗನಿಗೆ ದಾಂಪತ್ಯದಲ್ಲಿ ಮದುವೆ ಆಗಿದ್ರು ಕೂಡ ದಾಂಪತ್ಯದಲ್ಲಿ ಹೊಂದಾಣಿಕೆ ಇಲ್ಲ, ಅಥವಾ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಈ ರೀತಿಯಾಗಿ ಕಲೆಕ್ಟಿವ್ ಆಗಿ ನಿಮ್ಮ ಕುಟುಂಬದ ಸದಸ್ಯರು ಎಲ್ಲರ ಸಮಸ್ಯೆಗಳನ್ನ ಒಬ್ಬರೇ ಹೇಳ್ಕೋಬೇಕು. ಕುಟುಂಬದ ಹಿರಿಯ ಸದಸ್ಯರು ಹೇಳ್ಕೋಬೇಕು. ದಕ್ಷಿಣ ದಿಕ್ಕಿನತ್ತ ಮುಖ ಮಾಡಿ ನಿಂತು ನಿಮ್ಮ ಮನೆಯ ಹಾಲಲ್ಲಿ ಮೊಸರು ಅನ್ನೋದ ಬಟ್ಲನ್ನ ಕೈಯಲ್ಲಿ ಹಿಡ್ಕೊಂಡು, ಆ ದೊನ್ನೆ ಬಟ್ಲಲ್ಲಿ ಹಾಕಿರ್ತೀರಲ್ಲ ಅದನ್ನ ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಿಂತ್ಕೊಂಡು ಹಿರಿಯರಿಗೆ ಪ್ರಾರ್ಥನೆ ಮಾಡಿ. ನೀವು ಫಸ್ಟ್ ಹಿರಿಯರಿಗೆ thanks ಹೇಳಬೇಕು. ಭೂಮಿಯ ಮೇಲೆ ನಮ್ಮನ್ನ ಬಿಟ್ಟು ಹೋಗಿ ಬಾಳಿ ಬದುಕೋದಕ್ಕೆ ವಂಶ ಸಂತತಿಯನ್ನ ನಿಮ್ಮ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ದೀವಿ. ನೀವು ಯಾರ ಜವಾಬ್ದಾರಿ ನಮಗೆ ಕೊಟ್ಟಿದ್ದೀರಿ, ನಾವು ಅವ್ರನ್ನ ಕರೆಕ್ಟಾಗಿ ನೋಡ್ಕೋತಾ ಇದ್ದೀವಿ. ಆದ್ರೆ ತಿಳಿದೋ ತಿಳಿಯದೆಯೋ ನಮ್ಮಿಂದ ಏನೋ ತಪ್ಪಾಗಿದೆ, ಅದಕ್ಕೋಸ್ಕರ ಪಿತೃದೋಷವನ್ನು ಕೊಟ್ಬಿಟ್ಟಿದ್ದೀರಿ, ದಯಮಾಡಿ ಪಿತೃದೋಷವನ್ನ ವಾಪಸ್ ತಗೊಳ್ಳಿ. ನಾನು 41 ಅಮಾವಾಸ್ಯೆಗೆ, ಪ್ರತಿ ಅಮಾವಾಸ್ಯೆಗೆ ಮೊಸರು ಅನ್ನವನ್ನ ನಿಮ್ಮ ಹೆಸರಿನಲ್ಲಿ ಪ್ರಸಾದದ ರೂಪದಲ್ಲಿ ಮನೆಯ ಟೆರೆಸ್ ಮೇಲಾಗ್ಲಿ ಅಥವಾ ಮರದ ಕೆಳಗಾಗ್ಲಿ ಇಡ್ತೀನಿ. ಒಂದು ಬಟ್ಲ ಅನ್ನ, ಒಂದು ಅನ್ನ ಮೊಸರು, ಇನ್ನೊಂದು ಬಟ್ಲದಲ್ಲಿ ನೀರು ಇಡ್ತೀನಿ.
ದಯಮಾಡಿ ಪ್ರಸಾದವನ್ನು ಸ್ವೀಕಾರ ಮಾಡಿ. ನಾವು ನಿಮ್ಮ ಮಕ್ಕಳು, ನಿಮ್ಮ ಸಂತತಿ, ನಾವು ನಿಮ್ಮನ್ನು ಬಿಟ್ಟು ಬೇರೆ ಯಾರನ್ನ ಕೇಳಬೇಕು? ಯಾಕೆ ನಮ್ಮ ಒಂದು ಏಳಿಗೆಗೆ ಅಡೆತಡೆ ಹಾಕಿದ್ದೀರಿ ಪಿತೃದೋಷದ ರೂಪದಲ್ಲಿ? ಅದನ್ನು ವಾಪಸ್ ತಗೊಳ್ಳಿ. ನಮ್ಮ ಮನೆಯಲ್ಲಿ ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಅದನ್ನ ಆಗೋ ತರ ಆಶೀರ್ವಾದ ಮಾಡಿ, ಕರುಣಿಸಿ. ನಮ್ಮ ಮನೆಯಲ್ಲಿ ಮಕ್ಕಳಿಗೆ ನೌಕರಿ ಸಿಗ್ತಾ ಇಲ್ಲ, ಆ ಸಿಗೋ ತರ ಮಾಡಿ. ಈ ರೀತಿಯಾಗಿ ವಿಷಯನ ಅವರ ಹತ್ರ ಹೇಳಿ ಮನೆಯಿಂದ ಹೊರ ನೀವು ಮನೆಯಿಂದ ಹೊರಗಡೆ ಹೋಗ್ಬಿಟ್ಟು ಪ್ರಾರ್ಥನೆ ಮಾಡ್ಕೊಂಡ ನಂತರ ಮನೆಯಿಂದ ಹೊರಗಡೆ ಹೋಗಿ ಮೊಸರು ಅನ್ನದ ಬಟ್ಲನ್ನ ಟೆರೆಸ್ ಮೇಲೆ ಆಗಿರಬಹುದು ಅಥವಾ ಮನೆಯಿಂದ ಹೊರಗಡೆ ಹೋಗಿ ಮರದ ಕೆಳಗೆ ಆಗಿರ್ಬೋದು ಇಟ್ಬಿಟ್ಟು ತಿರುಗಿ ನೋಡದೆ ಬಂದ್ಬಿಡಿ. ಮನೆಗೆ ಬಂದು ಕೈಕಾಲು ಮುಖ ತೊಳ್ಕೊಂಡು ನಿಮ್ಮ ಕೆಲಸದಲ್ಲಿ ತೊಡಗಿ ನೋಡಿ. ಈ ಒಂದು ರೆಮಿಡಿ ಮಾಡ್ಕೊಳ್ಳೋದ್ರಿಂದ ಪಿತೃಗಳಿಗೆ ಮೊಸರು ಅನ್ನವನ್ನ ಪ್ರತಿ ಅಮಾವಾಸ್ಯೆಗೆ ಇಡೋದ್ರಿಂದ, ಮೊಸರು ಅನ್ನ ನೀರು ಅವ್ರ ಹೆಸರಲ್ಲಿ ಇಡೋದ್ರಿಂದ, ಕ್ಷಮೆಯನ್ನ ಕೇಳೋದ್ರಿಂದ ಒಂದು ಅಮಾವಾಸ್ಯೆ ಕಳೆದು ಇನ್ನೊಂದು ಅಮಾವಾಸ್ಯೆ ಬರೋ ಅಷ್ಟರಲ್ಲೇನೆ ಒಂದೇ ಒಂದು ತಿಂಗಳಲ್ಲಿ ಯಾವುದಾದ್ರೂ ಒಂದು ಕೆಲಸಕ್ಕೆ ಅವರು ದಾರಿ ಬಿಟ್ಟುಕೊಟ್ಟಿರ್ತಾರೆ. ಬಹಳ ಚಮತ್ಕಾರಿ ರೀತಿಯಲ್ಲಿ ಇದು ವರ್ಕೌಟ್ ಆಗುತ್ತೆ ವೀಕ್ಷಕರೇ. ನೋಡಿ, ನನಗೆ ಈಗ ರೋಮಾಂಚನ ಆಗ್ತಾ ಇದೆ, ಮೈ ಜುಮ್ ಅಂತ ಇದೆ. ಯಾಕೆಂದ್ರೆ ಇದನ್ನ ನಾನು ಸುಮಾರು ಸಾವಿರಾರು ಜನ ಕ್ಲೈಂಟ್ಸ್ ಹತ್ರ ಮಾಡಿಸಿದ್ದೀನಿ. ಸಂತಾನ ಪ್ರಾಪ್ತಿ ಆಗ್ತಿರ್ಲಿಲ್ಲ, ಮದುವೆ ಸೆಟ್ ಆಗ್ತಿರ್ಲಿಲ್ಲ, ಮಕ್ಕಳಿಗೆ ನೌಕರಿ ಸಿಗ್ತಾ ಇರ್ಲಿಲ್ಲ, ಸಾಕಷ್ಟು ಸಮಸ್ಯೆಯಿಂದ ಬಳಲ್ತಾ ಇದ್ರು. ಅವರ ಜಾತಕವನ್ನ ಪರಿಶೀಲನೆ ಮಾಡಿದಾಗ ಸರ್ಪದೋಷ, ಕಾಳ ಸರ್ಪದೋಷ, ಪಿತೃದೋಷ ಅಂತ ಬಂದಾಗ ಈ ರೆಮಿಡಿ ನಾನು ಮಾಡಿಸ್ತೀನಲ್ಲ, ಒಂದೇ ತಿಂಗಳಲ್ಲಿ ದಾರಿ ಬಿಟ್ಕೊಡುತ್ತೆ ಸಮಸ್ಯೆಗಳು. ಪಟ್ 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 ಅಂತ ಕೆಲಸ ಆಗ್ತಾ ಬರುತ್ತೆ. ಈ ತಿಂಗಳ ಈ ಕೆಲಸ ಆಯ್ತು ಗುರುಗಳೇ, ಮುಂದಿನ ತಿಂಗಳು ಇನ್ನೊಂದು ಕೆಲಸ ಆಯ್ತು ಗುರುಗಳೇ, ಗುಡ್ ನ್ಯೂಸ್ ಹಾಗೆ ಕೊಡ್ತಾನೆ ಇರ್ತಾರೆ ನನಗೆ. ನೀವು ಮಾಡ್ಕೊಳ್ಳಿ. ನಿಮಗೂ ಕೂಡ ಈ ಸಮಸ್ಯೆ ಇದ್ರೆ ನಾಗರ ಅಮಾವಾಸ್ಯೆಯನ್ನ ಕೈಯಿಂದ ಜಾರಿ ಹೋಗಕ್ ಬಿಡಬೇಡಿ, ಸುವರ್ಣಾವಕಾಶ ಬಂದಿದೆ. ಸಿಂಪಲ್, ಅಂಗಡಿಯಲ್ಲಿ ದೊನ್ನೆ ಬಟ್ಲುಗಳು, ಎಲೆಯಿಂದ ಮಾಡಿದ ಬಟ್ಲು ಸಿಗುತ್ತೆ. ಒಂದು 40-50 ತಂದಿಟ್ಕೊಳ್ಳಿ, ಅದು ನಿಮಗೆ ಸುಮಾರು ಒಂದು 100 ರೂಪಾಯಿ ಒಳಗಡೆ ಸಿಕ್ಬಿಡುತ್ತೆ. ಮೊಸರನ್ನ ಹಾಕೋದು ಬಟ್ಲಲ್ಲಿ, ಪ್ರಾರ್ಥನೆ ಮಾಡ್ಕೊಳ್ಳೋದು, ನಾನು ಹೇಳಿದ ತರ ಮರದ ಕೆಳಗಡೆ ಅಥವಾ ಮನೆ ಮೇಲೆ ಇಟ್ಟು ಬರೋದು. ಆಮೇಲೆ ಅದನ್ನ ತಿರುಗಿ ನೋಡ್ಬಾರ್ದು. 15 ದಿವಸ ಒಂದ್ ತಿಂಗಳು ಇರುತ್ತಲ್ಲ, ಅದು ಕಾಗೆ ತಿಂತ, ಗುಬ್ಬಿ ತಿಂತ, ಪಕ್ಷಿ ತಿಂತ, ನೀರು ಕುಡಿತಾ, ಅದನ್ನ ಡೈಲಿ ಹೋಗಿ ನೋಡ್ಬಾರ್ದು. ಅದು ಪಿತೃಗಳಿಗೆ ಸಂಬಂಧಪಟ್ಟದ್ದು, ಅವ್ರು ನೋಡ್ಕೋತಾರೆ, ಅವರ ಆಹಾರ ಪ್ರಸಾದ ಸ್ವೀಕಾರ ಮಾಡ್ತಾರೆ, ಆಶೀರ್ವಾದ ಮಾಡ್ತಾರೆ ನಿಮ್ಗೆ. ಅದ್ರ ಬಗ್ಗೆ ಚಿಂತೆ ಬೇಡ. ಅದನ್ನ ತೆಗಿಲ್ಲ, ಕ್ಲೀನ್ ಮಾಡ್ಲಾ, ಬೇಡವೇ ಬೇಡ. ಅದ್ರ ಬಗ್ಗೆ ತಿರುಗಿಯೂ ನೋಡ್ಬಾರ್ದು ನೀವು ಅಂತೀನಿ. ಇಷ್ಟು ಮಾಡ್ಕೊಳ್ಳಿ, ವಂಡರ್ಫುಲ್ ರಿಸಲ್ಟ್ ಸಿಗುತ್ತೆ ನಿಮಗೆ. ಖರ್ಚೇ ಇಲ್ಲದ ಉಪಾಯ ಹೇಳಿದ್ದೀನಿ, ನಿಮ್ಗೆ ಒಳ್ಳೇದಾಗ್ಬೇಕು ಅನ್ನೋದೇ ನಮ್ಮ ಉದ್ದೇಶ ಉಚಿತ ರೆಮಿಡಿಗಳಿಂದ. ಕಷ್ಟ ಬಂದಿದೆ ಅಂತೇಳಿ ಹೇಳಿ ತಲೆ ಮೇಲೆ ಆಕಾಶವೇ ಬಿದ್ದಷ್ಟು ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು. ಮನುಷ್ಯನ ಆತ್ಮಸ್ಥೈರ್ಯ, ಆತ್ಮಬಲ ದೊಡ್ಡದು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೊಳಿಸೋಣ ವೀಕ್ಷಕರೇ. ಏಳಿ ಎದ್ದೇಳಿ, ಗೆಲುವು ನಿಮ್ಮದೇ ಆಗತ್ತೆ.
ವೀಕ್ಷಕರೇ, 1 ರೂಪಾಯಿ ಕೂಡ ಯಾರಿಗೆ ಕೊಡೋದು ಬೇಡ, 1 ರೂಪಾಯಿ ಖರ್ಚು ಮಾಡೋದು ಬೇಡ. ಮನೆಯಲ್ಲೇ ಸಿಗುವಂತ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬೆಟ್ಟದಂತ ಕಷ್ಟ ಬರಲಿ, ಮಂಜನಂತೆ ಹೇಗೆ ಹೊಡೆದೋಡಿಸಬಹುದು ನಾನು ಹೇಳ್ಕೊಡ್ತೀನಿ ಉಚಿತ ರೆಮಿಡಿಯಲ್ಲಿ. ವೀಕ್ಷಕರೇ, ನಿಮ್ಮ ಆರೋಗ್ಯದ ಹಿತದೃಷ್ಟಿನ ಕಾಳಜಿಯಲ್ಲಿ ಇಟ್ಕೊಂಡು ಜೀತ್ ಮೀಡಿಯಾ ತಂಡ ಸ್ಮಿತಾಸ್ ಕಿಚನ್ ಎನ್ನುವ ಚಾನಲ್ ಅನ್ನು ಹುಟ್ಟುಹಾಕಿದ್ದಾರೆ. ಎಲ್ಲಿದೆ ಗುರುಗಳೇ ನೋಡಿಲ್ಲ ಅಂತೀರಾ? ಜೀತ್ ಮೀಡಿಯಾ ಒಳಗಡೆ ಬನ್ನಿ, ಲ್ಯಾಂಡಿಂಗ್ ಪೇಜ್ ಅಲ್ಲಿ ಸ್ಮಿತಾಸ್ ಕಿಚನ್ ಚಾನಲ್ ಸಿಗುತ್ತೆ. 6 ಚಾನಲ್ ಇದೆ, ಅದರಲ್ಲಿ ಸ್ಮಿತಾಸ್ ಕಿಚನ್ ಕೂಡ ಒಂದು. ಇವತ್ತು ಕೂಡ ಮಧ್ಯಾಹ್ನ 1:30ಕ್ಕೆ ಅವರು ಇನ್ನೇನು ನಾಗರ ಪಂಚಮಿ ಹಬ್ಬ ಬರ್ತಾ ಇದೆ, ಪಂಚಮಿ ಹಬ್ಬಕ್ಕೆ ತಂಬಿಟ್ಟು ಉಂಡೆಯನ್ನ ಹೇಗ್ ಮಾಡೋದನ್ನ ರೆಸಿಪಿ ತೋರಿಸಿದ್ದಾರೆ. ನೀವು ನೋಡಿ, ಇಷ್ಟ ಆದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರೊಟ್ಟಿಗೂ ಸಬ್ಸ್ಕ್ರೈಬ್ ಮಾಡಿಸಿ, ಆ ತಂಡವನ್ನು ಕೂಡ ಪ್ರೋತ್ಸಾಹಿಸಿ. ಮತ್ತೆ ನಾಳೆ ಸಂಜೆ 7:30ಕ್ಕೆ ನಿಮ್ಮ ಜೀವನದಲ್ಲಿ ಪರಿವರ್ತನೆ ತರಬಲ್ಲಂತಹ ವಿಡಿಯೋಗಳನ್ನ ಹೊತ್ತು ತರ್ತೀನಿ, ರೆಮಿಡಿಗಳನ್ನ ಹೊತ್ತು ತರ್ತೀನಿ, ಉಚಿತ ರೆಮಿಡಿಗಳು. ಈಗಲೇ ಈ ವಿಡಿಯೋಗೆ ಲೈಕ್ ಕೊಟ್ಟು ನಿಮ್ಮ ಸ್ನೇಹಿತರು, ಸಂಬಂಧಿಕರು, ರಿಲೇಟಿವ್ಸ್, ಫ್ರೆಂಡ್ಸ್, ನೇಬರ್ಸ್ ಎಲ್ರಿಗೂ ಕಳಿಸಿ. ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದೇ ನಮ್ಮ ಉದ್ದೇಶ. ನಾಳೆ ಸಂಜೆ ಮತ್ತೆ 7:30ಕ್ಕೆ ದಾರಿದೀಪ ಕಾರ್ಯಕ್ರಮದಲ್ಲಿ ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರೂಜಿ ಸಿಗ್ತೇನೆ. ಭಗವಂತ ಎಲ್ರಿಗೂ ಒಳ್ಳೇದ್ ಮಾಡ್ಲಿ ವೀಕ್ಷಕರೇ. ನಮಸ್ಕಾರ.